ಐಪಿಎಸ್ ಐಎಎಸ್ ಅಧಿಕಾರಿಗಳಾದ ಚೆಂದುಳ್ಳಿ ಚೆಲುವೆಯರು,
ಚಂದಕ್ಕಿಂತ ಚಂದ ನೀನೆ ಸುಂದರ.
ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲದ ಸುರಸುಂದರಿಯರು.
ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು.
ಸುಂದರವಾಗಿದ್ದವರು ಐಎಎಸ್ ಐಪಿಎಸ್ ಆಗ್ತಾರೋ ಅಥವಾ ಚಂದವಾಗಿದ್ದವರಿಗೆ ಐಎಎಸ್ ಐಪಿಎಸ್ ಮೀಸಲಾಗಿದೆಯೋ ಅನ್ನೋ ತಮಾಷೆ ಮಾತು ಎಲ್ಲ ಕಡೆ ಕೇಳಿಬರುತ್ತೆ. ಅಂತೆಯೇ ನಮ್ಮ ದೇಶದ ಐಎಎಸ್ ಅಥವಾ ಐಪಿಎಸ್ ಮಹಿಳಾ ಅಧಿಕಾರಿಗಳಾದ ಟಾಪ್ ಹತ್ತು ಸುಂದರಿಯರು ಇಲ್ಲಿದ್ದಾರೆ ನೋಡಿ. ಪಶ್ಚಿಮ ಬಂಗಾಳ ಮೂಲದ ಸ್ಮಿತಾ ಸಬರ್ವಾಲ್ ಎರಡು ಸಾವಿರದ ಒಂದರ ಬ್ಯಾಚ್ನ ಐಎಎಸ್ ಅಧಿಕಾರಿ. ವಯಸ್ಸು ನಲವತ್ತೇಳಾದರೂ ಕೂಡ ಇನ್ನೂ ಯಂಗ್ ಆಗಿ ಕಾಣ್ತಾರೆ. ಇವರು ಐಪಿಎಸ್ ಅಧಿಕಾರಿ ಅಕುನ್ ಸಬರ್ವಾಲ್ ಅವರನ್ನ ಮದುವೆಯಾಗಿದ್ದಾರೆ. ಸಜರ್ನಾ ಯಾದವ್ ಮೂಲತಃ ಬಿಹಾರದವರು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಜನಿಸಿದ ಇವರು ಎರಡು ಸಾವಿರದ ಹತ್ತೊಂಬತ್ತರ ಬ್ಯಾಚ್ನ ಐಎಎಸ್ ಅಧಿಕಾರಿ. ದೆಹಲಿಯಲ್ಲಿ ಬಿಟೆಕ್ ಮುಗಿಸಿ ಇವರು ಐಎಎಸ್ ಅಧಿಕಾರಿ ಹಿಮಾಂಶು ಜೈನ್ ಅವರನ್ನ ಮದುವೆಯಾಗಿದ್ದಾರೆ. ಸುಂದರ ಅಧಿಕಾರಿ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ರಾಜಸ್ಥಾನ ಮೂಲದ ಪರಿ ಬಿಷ್ಣೋಯ್ ಅವರು ಕೇವಲ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐಎಎಸ್ ಅಧಿಕಾರಿಯಾಗಿ ಮಾದರಿಯಾಗಿದ್ದಾರೆ. ಮೂವತ್ತನೇ ರ್ಯಾಂಕ್ ಪಡೆದಿದ್ರು. ಹರಿಯಾಣದ ಬಿಜೆಪಿ ಎಂಎಲ್ಎ ಭವ್ಯ ಬಿಷ್ಣೋಯ್ ಅವರನ್ನ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಮದುವೆಯಾಗುವ ಮೂಲಕ ಅಚ್ಚರಿ ಮೂಡಿಸಿದ್ರು. ಬಿಹಾರದ ಐಪಿಎಸ್ ಅಧಿಕಾರಿಯಾಗಿರುವ ನವಜೋತ್ ಸಿಮಿ ಅವರಿಗೆ ಮೂವತ್ತೇಳು ವರ್ಷ. ಖಡಕ್ ಅಧಿಕಾರಿಯಾಗಿರುವ ಸಿಮಿ ಐಎಎಸ್ ಅಧಿಕಾರಿ ತುಷಾರ್ ಸಿಂಗ್ಲಾ ಅವರನ್ನ ವರಿಸಿದ್ದಾರೆ. ಡಾಕ್ಟರ್ ವೃತ್ತಿಯನ್ನ ಬಿಟ್ಟು ಐಪಿಎಸ್ ಬರೆದು ಪೊಲೀಸ್ ವೃತ್ತಿಗೆ ಮರಳಿದ್ರು. ಇನ್ನೋರ್ವ ಸುರಸುಂದರ ಐಪಿಎಸ್ ಅಧಿಕಾರಿ ಉತ್ತರ ಪ್ರದೇಶದ ಅಂಶಿಕಾ ವರ್ಮಾ. ದಕ್ಷ ಅಧಿಕಾರಿ ಅಷ್ಟೇ ಅಲ್ಲದೆ ಸುಂದರತೆಯಿಂದ ಹೆಸರುವಾಸಿಯಾಗಿದ್ದಾರೆ. ಯಾವುದೇ ಕೋಚಿಂಗ್ ಇಲ್ಲದೆ ಎರಡನೇ ಪ್ರಯತ್ನದಲ್ಲಿ ಐಪಿಎಸ್ ಪಾಸ್ ಆಗಿದ್ದಾರೆ. ಈಗ ಇವರು ಕೇವಲ ಇಪ್ಪತ್ತೊಂಬತ್ತು ವರ್ಷದ ಸುಂದರ ಅಧಿಕಾರಿ, ಇನ್ನೂ ಮದುವೆಯಾಗಿಲ್ಲ.
ಇನ್ನೋರ್ವ ಸುಂದರ ಮಹಿಳಾ ಅಧಿಕಾರಿ ಪ್ರಿಯಾಂಕಾ ಗೋಯಲ್. ಇವರ ಕಥೆ ನಿಜಕ್ಕೂ ಸ್ಫೂರ್ತಿ. ಸತತ ಐದು ಬಾರಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ವೈಫಲ್ಯ ಕಂಡ ಇವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊನೆಯ ಪ್ರಯತ್ನದಲ್ಲಿ ಐಎಎಸ್ ಪಾಸಾದ್ರು. ಮಾಡೆಲ್ ಥರ ಕಾಣುವ ಇವರು ಭಾರೀ ಫೇಮಸ್. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಜನಿಸಿದ ಸೃಷ್ಟಿ ದಾಬಸ್ ಸುಂದರ ಐಎಎಸ್ ಅಧಿಕಾರಿ. ಕೇವಲ ಇಪ್ಪತ್ತೈದು ವರ್ಷ ಅಷ್ಟೇ. ತಮ್ಮ ಕ್ಯೂಟ್ ಸ್ಟೈಲ್ನಿಂದ ಗಮನ ಸೆಳೆಯುವ ಅಧಿಕಾರಿ. ದೆಹಲಿ ಮೂಲದ ಸೃಷ್ಟಿ ತಮ್ಮ ಮೊದಲ ಪ್ರಯತ್ನದಲ್ಲೇ ಯುಪಿಎಸ್ಸಿ ಪರೀಕ್ಷೆ ಭೇದಿಸಿದವರು. ಇನ್ನೂ ಮದುವೆಯಾಗಿಲ್ಲ. ಐಎಎಸ್ ಅಧಿಕಾರಿ ಟೀನಾ ದಾಬಿ ಎಲ್ರಿಗೂ ಗೊತ್ತು. ಅವರ ಸಹೋದರಿಯೇ ರಿಯಾ ದಾಬಿ. ಅವರು ಕೂಡ ಐಎಎಸ್ ಅಧಿಕಾರಿಯಾಗಿದ್ದಾರೆ. ಜೊತೆಗೆ ತನ್ನ ಚೆಲುವಿನಿಂದಲೂ ಸುಂದರಿಯರ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದಾರೆ. ಇವರಿಗೆ ಕೇವಲ ಇಪ್ಪತ್ತೈದು ವರ್ಷವಷ್ಟೇ. ಆಶ್ನಾ ಚೌಧರಿ ಯಾವ ಬಾಲಿವುಡ್ ನಟಿಯರಿಗೂ ಕಮ್ಮಿ ಇಲ್ಲ ಬಿಡಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಉತ್ತರ ಪ್ರದೇಶದಲ್ಲಿ ಜನಿಸಿದ ಇವರು ಎರಡು ಸಾವಿರದ ಇಪ್ಪತ್ತೆರಡರ ಐಪಿಎಸ್ ಅಧಿಕಾರಿ. ಎಷ್ಟು ಕ್ಯೂಟ್ ಇದ್ದಾರೋ ಅಷ್ಟೇ ಚುರುಕಾಗಿದ್ದಾರಂತೆ. ತನ್ನ ಮೂರನೇ ಪ್ರಯತ್ನದಲ್ಲಿ ಐಪಿಎಸ್ ಅಧಿಕಾರಿಯಾದವರು ಆಶ್ನಾ ಚೌಧರಿ. ಮುದ್ರಾ ಗೈರೋಲಾ ಮೂವತ್ಮೂರು ವರ್ಷದ ಐಎಎಸ್ ಅಧಿಕಾರಿ. ಇವರು ತಂದೆಯ ಕನಸು ನನಸು ಮಾಡಿದ ಮಗಳು. ಐಎಎಸ್ ಆಗ್ಬೇಕಂತ ಇವರ ತಂದೆ ಕನಸು ಕಂಡಿದ್ರಂತೆ, ಆದ್ರೆ ಸಾಧ್ಯವಾಗಿರಲಿಲ್ಲ. ಆದ್ರೆ ಮಗಳು ಸಾಧಿಸಿ ತೋರಿಸಿದ್ದಾಳೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಐದನೇ ಪ್ರಯತ್ನದಲ್ಲಿ ತೇರ್ಗಡೆಯಾದ್ರು. ಒಟ್ನಲ್ಲಿ ಇವರೆಲ್ಲ ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲದ ಸುಂದರ ನೋಟದಿಂದ ದೇಶಾದ್ಯಂತ ಗಮನ ಸೆಳೀತಾ ಇದ್ದಾರೆ. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.